ಹಾಯ್ ಎಲ್ಲರಿಗೂ ನಮಸ್ಕಾರ, Abhiruchi vlogsಗೆ ಸ್ವಾಗತ. ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿ ಶೇಂಗಾ ಚಟ್ನಿಯನ್ನು ಮಾಡ್ತಾ ಇದ್ದೀನಿ. ಸೊ ತರಿ ತರಿಯಾಗಿ ಯಾವ ಥರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಒಂದು ಬೌಲ್ನಷ್ಟು ನಾನು ಶೇಂಗಾನ ತೊಗೊಂಡಿದ್ದೀನಿ. ಒಂದು ಬಾಳಿಗೆಗೆ ನಾನು ಈ ಶೇಂಗಾನ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಸೊ ಬಡವರ ಬಾದಾಮಿ ಅಂತ ಶೇಂಗಾನ ಕರೀತಾರೆ. ಸೊ ಆ ಶೇಂಗಾ ತಿನ್ನೋದ್ರಿಂದ ತುಂಬಾ ಹೆಲ್ದಿ, ಮಕ್ಕಳಿಗೆ ನೆನೆಸಿ ಕೊಡೋದ್ರಿಂದ ಬೆಳವಣಿಗೆ ಕೂಡ ತುಂಬಾ ಸಹಾಯಕಾರಿ. ಸೊ ಎಣ್ಣೆ ಅಂಶ ಇರುತ್ತೆ, ದೇಹಕ್ಕೆ ತುಂಬಾ ಒಳ್ಳೆಯದು. ಸೊ ಚೆನ್ನಾಗಿ ಹುರಿಬೇಕು, ರೋಸ್ಟ್ ಬರುವವರೆಗೂ ಹುರಿಬೇಕು. ಎಷ್ಟು ಚೆನ್ನಾಗಿ ಹುರಿತೀರೋ ಅಷ್ಟು ಚೆನ್ನಾಗಿ ಶೇಂಗಾ ಚಟ್ನಿ ಕೂಡ ಟೇಸ್ಟಿಯಾಗಿ ಬರತ್ತೆ. ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಚೆನ್ನಾಗಿ ಹುರ್ಕೊಳ್ಬೇಕು. ಬೇಗ ಆಗಲಿ ಅಂತ ಹೈ ಫ್ಲೇಮ್ನಲ್ಲಿ ಇಟ್ಟು ಹುರಿಬಾರ್ದು, ಯಾಕೆಂದರೆ ಒಳಗಡೆ ಹಸಿಯಾಗಿ ಉಳಿದ್ಬಿಡತ್ತೆ. ಈ ಥರ ಹುರಿಬೇಕಾಗತ್ತೆ. ಇವಾಗ ರೋಸ್ಟ್ ಆಗೋಕ್ಕೆ ಬಂದಿದೆ. ಈ ಥರ ಹುರಿಬೇಕು. ಇವಾಗ ರೋಸ್ಟ್ ಆಗಿದೆ ನೋಡಿ. ಇವಾಗ ನಾನು ಒಂದು ಪ್ಲೇಟಿಗೆ ಶೇಂಗಾನ ತೆಗ್ದಿದ್ದೀನಿ. ಸೊ ಇವನ್ನ ಸ್ವಲ್ಪ ಆರಲು ಬಿಡಬೇಕು. ಆರಿದ ನಂತರ ಒಂದು ಮಿಕ್ಸಿ ಬಾಳಿಗೆಗೆ ನಾನು ಈ ಶೇಂಗಾನ ಹಾಕ್ತಾಯಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಬೇಡ ಅನ್ನೋರು ಸ್ಕಿಪ್ ಮಾಡಿ. ಕರಿಬೇವನ್ನು ಹಾಕ್ತಾಯಿದ್ದೀನಿ, ಜೀರಿಗೆಯನ್ನು ಹಾಕ್ತಾಯಿದ್ದೀನಿ, ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ, ಅಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಸೀಕ್ರೆಟ್ ಏನಪ್ಪ ಅಂದರೆ ಸ್ವಲ್ಪ ಎಣ್ಣೆನ ಹಾಕಬೇಕು, ಇದು ತರಿ ತರಿ ಆಗೋಕ್ಕೆ ಸಹಾಯವಾಗತ್ತೆ. ಸ್ವಲ್ಪ ಸಕ್ಕರೆ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇವಾಗ ನಾವು ತರಿ ತರಿಯಾಗಿ ಯಾವ ಥರ ರುಬ್ಕೊಳ್ಳೋದು ಅಂದರೆ ಒಂದೊಂದೇ ಗ್ರೈಂಡ್ ಮಾಡಬೇಕು. ಈ ಥರ ಮಾಡ್ಕೊಳ್ತಾ ಇರಬೇಕು, ಒಮ್ಗಿಲೆ ಮಿಕ್ಸಿ ಮಾಡಬಾರ್ದು, ಒಂದೊಂದು ರೌಂಡ್ ಅಂತ ಮಾಡಬೇಕಾಗತ್ತೆ.
ಈ ಥರ ಮಾಡೋದ್ರಿಂದ ನಾವು ರೋಸ್ಟಾಗಿ ಬರತ್ತೆ. ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ಸೊ ಕಲರ್ ಕೂಡ ಬರತ್ತೆ. ಸೊ ಹಳ್ಳಿ ಸ್ಟೈಲ್ನಲ್ಲೇ ಕೂಡ Shengachatni ರೆಡಿ ಆಗತ್ತೆ. ತರಿ ತರಿಯಾಗಿ ಕೂಡ ಬರತ್ತೆ. ಒಮ್ಮೆಲೆ ಮಿಕ್ಸಿ ಮಾಡಿದರೆ ಪುಡಿಯಾಗಿ ಬಿಡತ್ತೆ. ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ನೋಡಿ. ಲಾಸ್ಟಿಗೆ ಒಮ್ಮೆ ತಿರುಗಿಸ್ಬಿಡೋದು. ಸೊ Shengachatni ರೆಡಿ ಆಗಿದೆ. ತರಿ ತರಿಯಾಗಿರೋ Shengachatni ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸೊ ಹಳ್ಳಿ ಸ್ಟೈಲ್ನಲ್ಲಿ Shengachatni ಕೂಡ ರೆಡಿ ಆಗಿದೆ. ಸೊ ಉತ್ತರ ಕರ್ನಾಟಕ ಸ್ಪೆಷಲ್ ಚಟ್ನಿ. ಊಟದಲ್ಲಿ ಉಪ್ಪಿನಕಾಯಿ ಹೇಗೋ ಹಾಗೇನೆ Shengachatni ಕೂಡ ಇರಬೇಕು. ಸೊ ಒಂದು ಬ ಡಬ್ಬಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಟರೆ ತಿಂಗಳಗಟ್ಟಲು ಕೂಡ ಬರತ್ತೆ, ಹಾಳಾಗಲ್ಲ. ಸೊ Shengachatni ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇದುವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.